ದಕ್ಷಿಣಪುರ ಎನ್ನುವ ಗ್ರಾಮದಲ್ಲಿ ಸಿತಾರ ಅಂಜನಾ ಎನ್ನುವ ಅತ್ತೆ ಸೊಸೆ ಇಬ್ರು ಇದ್ರು. ಅವರಿಗೆ ದೇವರ ಮೇಲೆ ತುಂಬಾನೇ ಭಕ್ತಿ. ಹೇಗಾದ್ರೂ ಕುಂಭಮೇಳಕ್ಕೆ ಹೋಗ್ಬೇಕು ಅಂತ ಆಲೋಚನೆ ಮಾಡ್ತಿದ್ರು. ಅದ್ರ ಬಗ್ಗೆ ಅವರಿಬ್ಬರು ಮಾತಾಡ್ತಿದ್ರು. ಅತ್ತೆ, ನಾವು ಕುಂಭಮೇಳಕ್ಕೆ ಯಾವಾಗತ್ತೆ ಹೋಗೋದು? ನಮಗೆ ಹೋಗ್ಲಿಕ್ಕೆ ಫಲನೇ ಸಿಗಲ್ವಾ? ನಾನು ಕೂಡ ಅಲ್ಲಿ ಹೋಗ್ಲಿಕ್ಕೆ ತುಂಬಾ ಹಣವನ್ನು ಕೂಡಿ ಇಡ್ತಾ ಇದ್ದೀನಮ್ಮ. ಆದ್ರೆ ಏನ್ ಮಾಡೋದು, ಒಂದೊಂದು ರೂಪಾಯಿನ ನಾನು ಕುಂಭಮೇಳಕ್ಕೆ ಹೋಗುವುದಕ್ಕೋಸ್ಕರ ಸೇರ್ಸಿಡ್ತಾ ಇದ್ದೀನಿ. ಹಾಗಾದ್ರೆ ನಾನು ಕೂಡ ನಿಮ್ಗೆ ಸಹಾಯ ಮಾಡ್ತೀನತ್ತೆ. ನನ್ ಮನೆ ಕೆಲ್ಸ ಎಲ್ಲ ಮುಗ್ದ ಮೇಲೆ ನಿಮ್ ಜೊತೆ ಬಂದು ವ್ಯಾಪಾರಕ್ಕೆ ಕೂತ್ಕೋತೀನಿ. ನಾವಿಬ್ಬರೂ ಸೇರಿ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿ ಆ ನಂತರ ಕುಂಭಮೇಳಕ್ಕೆ ಹೋಗೋಣ. ಇಲ್ಲದಿದ್ರೆ ಕುಂಭಮೇಳ ಮುಗ್ದು ಬಿಡುತ್ತೆ. ಅದಕ್ಕೆ ಅವಳ ಅತ್ತೆ ಸರಿ ಅಂತ ಒಪ್ಪಿಕೊಂಡ್ರು. ಮರುದಿನ ಅತ್ತೆ ಮತ್ತು ಸೊಸೆ ಸೇರಿ ಹಣ್ಣುಗಳ ವ್ಯಾಪಾರ ಮಾಡ್ಲಿಕ್ಕೆ ಅಂತ ಹೊರಟ್ರು. ಬನ್ನಿ ಅಮ್ಮ ಬನ್ನಿ, ತಾಜಾ ತಾಜಾ ಹಣ್ಣುಗಳು, ರುಚಿ ರುಚಿಯಾದ ಹಣ್ಣುಗಳು, ಬನ್ನಿ ಅಮ್ಮ ಬನ್ನಿ, ಬಂದು ಹಣ್ಣುಗಳನ್ನ ತಗೊಂಡೋಗಿ. ಹೀಗೆ ಅತ್ತೆ ಸೊಸೆ ಇಬ್ರು ಸೇರಿ ತುಂಬಾ ಕಷ್ಟಪಟ್ಟು ಹಣ್ಣಿನ ವ್ಯಾಪಾರ ಮಾಡ್ತಿದ್ರು. ಹೀಗೆ ಒಂದು ವಾರ ಕಳೆಯಿತು. ಅತ್ತೆ, ಇಷ್ಟು ದಿನ ಕಾಯ್ಕೊಂಡಿದ್ದಿದ್ದು ಸಾಕತ್ತೆ, ಇವತ್ ನಾವು ಕುಂಭಮೇಳಕ್ಕೆ ಹೊರಡೋಣ. ನೀವು ಕೂಡ ಒಂದು ಒಳ್ಳೆ ದಿನ ನೋಡಿ ಹೇಳಿ ಅತ್ತೆ. ಸರಿ ಅಮ್ಮ, ಹಾಗಾದ್ರೆ ನಾವು ಇವತ್ತೇ ಕುಂಭಮೇಳಕ್ಕೆ ಹೊರಡೋಣ. ಹೀಗೆ ಮಾತಾಡ್ಕೊಂಡು ಅವರಿಬ್ಬರು ಆ ದಿನ ಕುಂಭಮೇಳಕ್ಕೆ ಹೊರಟ್ರು. ಹೀಗೆ ಅವರು ಅಲ್ಲಿ ಹೋಗಿ ತಲುಪೋ ದಿನದಂದು ಅಲ್ಲಿ shivaratri. ಆದ್ರೆ ಆ ವಿಷಯ ಅವರಿಗೆ ಗೊತ್ತಿರ್ಲಿಲ್ಲ. ಅಲ್ಲಿ ಪೂಜೆಗಳು ತುಂಬಾ ಸಂಭ್ರಮದಿಂದ ನಡೀತಾ ಇತ್ತು. ಅದನ್ನು ನೋಡಿ ಅವರಿಗೆ ಆವಾಗ್ಲೇ ಅರ್ಥವಾಗಿದ್ದು, ಅತ್ತೆ, ನಾವು ತುಂಬಾ ದಿನಗಳು ಕಳೆದು ಬಂದ್ರೂ ನಮಗೆ ಒಳ್ಳೇದೇ ನಡೆದಿದೆ. ಹೌದತ್ತೆ, ಇವತ್ತು shivaratri, ಅದಕ್ಕೇನೆ ಇವತ್ತು ಇಷ್ಟೊಂದು ಜನ ನೆರೆದಿರೋದು, ಪೂಜೆ ಕೂಡ ನಡೀತಿರೋದು. shivaratri ಯ ದಿನ ಶಿವನ ದರ್ಶನವನ್ನು ಮಾಡುವುದು ನಮ್ಮ ಭಾಗ್ಯ ಅತ್ತೆ, ಇದು ನಮಗೆ ಸಿಕ್ಕಿರುವ ಪ್ರತಿಫಲ. ಹೌದಮ್ಮ, ನೀನ್ ಹೇಳೋದ್ ಕೂಡ ನಿಜಾನೇ. ನನಗೆ ತುಂಬಾ ಸಂತೋಷ ಆಗ್ತಿದೆ. ಇವತ್ ರಾತ್ರಿ ಇಡೀ ಜಾಗರಣೆ ಇದ್ದು ಶಿವನ ದರ್ಶನ ಮಾಡೋಣ. ಅದು ಮಾತ್ರ ಅಲ್ಲದೆ ನಿನ್ನ ಗಂಡನಾದ ಶೇಖರ್ ಎಲ್ಲೇ ಇದ್ರೂ ಆದಷ್ಟು ಬೇಗ ನಿನ್ನ ಬಳಿ ಬರ್ಲಿ ಅಂತ ಆ ದೇವರ ಬಳಿ ಬೇಡ್ಕೊ ಅಮ್ಮ. ಅವನು ಖಂಡಿತ ನಿನ್ನ ಕೋರಿಕೆನ ಈಡೇರಿಸ್ತಾನೆ. ಖಂಡಿತ ಅತ್ತೆ. ಹೀಗೆ ಆ ದಿನ ರಾತ್ರಿ ಅತ್ತೆ ಸೊಸೆ ಇಬ್ರು ನಿದ್ರೆ ಮಾಡದೆ ಜಾಗರಣೆ ಇದ್ರು. ಮರುದಿನ ಬೆಳಿಗ್ಗೆ ಎದ್ದು ಅಲ್ಲಿರುವ ಪುಣ್ಯಕೊಳದಲ್ಲಿ ಸ್ನಾನ ಮಾಡಿ ದೇವರಿಗೆ ಕೈ ಮುಗಿತಾ ಇದ್ದಾಗ, ದೇವ್ರೇ, ನನ್ ಗಂಡ ಎಲ್ಲೇ ಇದ್ರೂ ಆದಷ್ಟು ಬೇಗ ನನ್ನ ಬಳಿ ಬರುವ ಹಾಗೆ ಮಾಡಪ್ಪ. ನನ್ನ ಸೊಸೆ ತುಂಬಾ ಚೆನ್ನಾಗಿರ್ಬೇಕು. ಮನೆ ಬಿಟ್ಟು ಹೋದಂತಹ ನನ್ನ ಮಗ ಆದಷ್ಟು ಬೇಗ ನಮ್ಮ ಮುಂದೆ ಬರಬೇಕು ಹಾಗೆ ಅಂತ ಬೇಡಿಕೊಂಡ್ರು. ಅವರ ಎದುರಲ್ಲೇ ಒಬ್ರು ಸಾಧು ನೀರಲ್ಲಿ ಮುಳುಗಿದ್ರು. ಅವರು ಬೇರೆ ಯಾರೂ ಅಲ್ಲ. ಅವರನ್ನು ಗಮನಿಸಿದ ಸಿತಾರ, ಅತ್ತೆ, ಅವ್ರನ್ನ ನೋಡಿ, ಅವ್ರನ್ನ ನೋಡ್ಬೇಕಂದ್ರೆ ನಿಮ್ಮ ಮಗನ ರೀತಿಯೇ ಇದೆ ನೋಡಿ ಅತ್ತೆ, ನಿಜ ತಾನೇ? ಹೌದಮ್ಮ, ನೋಡಿದ್ರೆ ಶೇಖರ್ ರೀತಿನೇ ಕಾಣ್ತಿದ್ದಾರೆ. ಸರಿ ಬಾ, ಅವ್ರ ಹತ್ರ ಹೋಗೋಣ, ಇಲ್ಲದಿದ್ರೆ ಅವ್ರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಹೇಳಿ ಅವರಿಬ್ಬರು ಸಾಧುವಿನ ಹಿಂದೆನೇ ಹೋದ್ರು. ಆ ಸಾಧು ಅವರನ್ನು ನೋಡಿ ತಪ್ಪಿಸ್ಕೊಂಡು ಮುಂದೆ ಹೋಗ್ತಾ ಇದ್ರು.
ಏನ್ರಿ, ಯಾಕೆ ರೀ ನನ್ನ ನೋಡಿ ಹಾಗೆ ತಪ್ಪಿಸ್ಕೊಂಡು ಓಡ್ತಾ ಇದ್ದೀರಾ? ಈ ಸಾಧುಗಳ ಜೊತೆ ಸೇರಿ ಸಾಧುಗಳೇ ಆಗ್ಬಿಟ್ರಾ? ಯಾಕೆ ರೀ ನನ್ನ ಜೀವನನ ಹೀಗೆ ಮಾಡಿದ್ರಿ? ನನಗೆ ನನ್ನ ಕುಟುಂಬ ಸಂಸಾರ ಏನು ಬೇಡ ಅಂತ ತಾನೇ ನಾನು ನಿಮ್ಮನ್ನೆಲ್ಲ ಬಿಟ್ಟು ಬಂದಿದ್ದು. ನೀನು ಕೂಡ ನನ್ನನ್ನು ಬಿಟ್ಟು ಹೋಗಿ ಸಂತೋಷವಾಗಿರು. ನಾನು ಸಾಧುವಾಗಿ ಇಲ್ಲಿಯೇ ಇರ್ತೀನಿ. ನಿನಗೆ ಹೀಗೆ ಮಾತಾಡೋದಕ್ಕೆ ಕಷ್ಟ ಆಗ್ತಾ ಇಲ್ವಪ್ಪ? ಯಾವ ದೇವರು ಹೇಳಿದ್ರು ಮದುವೆಯಾದ ಒಂದು ವಾರದಲ್ಲೇ ತನ್ನ ಹೆಂಡ್ತಿನ ಬಿಟ್ಟು ಬಂದ್ಬಿಡು ಅಂತ ಯಾರು ಹೇಳಿದ್ರು ನಿಂಗೆ? ಒಂದೇ ವಾರದಲ್ಲಿ ಹೆಂಡ್ತಿನ ಬಿಟ್ಟು ಬಿಡು ಅಂತ ಯಾರಾದ್ರೂ ಹೇಳಿದ್ರಾ? ಯಾವ ಸ್ವಾಮೀಜಿನ ಕೇಳಿದ್ರು ಕೂಡ ನೀನ್ ಮಾಡಿದ್ದು ತಪ್ಪು ಅಂತ ಹೇಳ್ತಾರೆ. ಮದುವೆಯಾಗಿ ಒಂದು ವಾರದಲ್ಲೇ ಯಾಕೆ ಹೀಗೆ ಮಾಡ್ದೆ? ನಾನು ಇಲ್ಲಿಗೆ ಯಾಕೆ ಬಂದೆ, ಹೇಗೆ ಬಂದೆ ಅಂತಲ್ಲ ನನಗೆ ಗೊತ್ತಿಲ್ಲ. ಆ ದೇವರು ನನ್ನ ಕರೆದ್ರು, ನಾನು ಇಲ್ಲಿಗೆ ಬಂದೆ. ಆ ಮಾತು ಕೇಳಿ ಅವರಿಬ್ಬರು ತುಂಬಾನೇ ದುಃಖಪಟ್ರು. ಆವಾಗ ಸಿತಾರ ಅಳುತ್ತಾ, ರೀ ಬನ್ರಿ, ನಮ್ಮ ಮನೆಗೆ ಹೋಗ್ಬಿಡೋಣ. ಹೀಗೆ ಸಿತಾರ ಎಷ್ಟೇ ಕೇಳಿಕೊಂಡ್ರೂ ಶೇಖರ್ ಅವಳ ಮಾತನ್ನು ಕೇಳಲಿಲ್ಲ. ಅವನು ಅಲ್ಲಿಂದ ಹೊರಟು ಹೋಗೇ ಬಿಟ್ಟ. ಆ ನಂತರ, ಸ್ವಾಮಿ, ನನ್ನ ಗಂಡನನ್ನು ತೋರಿಸುವ ಹಾಗೆ ತೋರಿಸಿ ನನ್ನಿಂದ ಪುನಃ ದೂರ ಮಾಡ್ತಿದ್ದೀರಾ? ಅವರು ಮನಸ್ಸು ಬದಲಾಯಿಸಿಕೊಂಡು ಪುನಃ ನನ್ನ ಬಳಿ ಬರುವ ಹಾಗೆ ಮಾಡಿ ಸ್ವಾಮಿ, ನಿಮಗೆ ಪುಣ್ಯ ಬರುತ್ತೆ. ನಿಮ್ಮ ದರ್ಶನವನ್ನು ನೋಡ್ಲಿಕ್ಕೆ ಇಷ್ಟು ದೂರ ಬಂದಿದ್ದೀವಿ, ದಯವಿಟ್ಟು ನಮ್ಮ ಕೋರಿಕೆಯನ್ನು ಈಡೇರಿಸಿ ಸ್ವಾಮಿ. ಹೀಗೆ ಅವಳು ದೇವರ ಬಳಿ ಪ್ರಾರ್ಥನೆ ಮಾಡ್ಕೊಂಡ್ಲು. ಆಗ ದೇವರು ಒಬ್ಬರು ಸಾಧುವಿನ ರೂಪದಲ್ಲಿ ಶೇಖರ್ ಮುಂದೆ ಬಂದು ನಿಂತು, ಯಾರ ಬಗ್ಗೆ ಸ್ವಾಮಿ ಇಷ್ಟು ದೀರ್ಘವಾಗಿ ಆಲೋಚನೆ ಮಾಡ್ತಾ ಇದ್ದೀರಾ? ಏನು ಆಲೋಚನೆ ಮಾಡ್ತಿದ್ದೀರಾ? ನಾನು ಏನು ಅಂತ ಹೇಳುದು ಸ್ವಾಮಿ, ಯಾರನ್ನು ನಾನು ನೋಡ್ಬಾರ್ದು ಅಂದ್ಕೊಂಡಿದ್ದೀನೋ ಇವತ್ತು ಅವ್ರನ್ನ ನೋಡ್ಬಿಟ್ಟೆ. ನಾನು ಇದನ್ನೆಲ್ಲ ಬೇಡ ಅಂತಾನೆ ಬಿಟ್ಟು ಬಂದಿದ್ದು, ಇವತ್ತು ಅವರನ್ನು ನೋಡಿಬಿಟ್ಟೆ. ಅದು ಒಳ್ಳೇದು ಅಲ್ಲ ಅಂತ ನನಗೆ ಇವಾಗ ಅರ್ಥ ಆಗ್ತಿದೆ. ನನ್ನ ಅಮ್ಮ ಹೆಂಡತಿ ನನ್ನ ಮನೆಗೆ ಬರ್ಲಿಕ್ಕೇಳಿ ತುಂಬಾನೇ ಪೀಡಿಸ್ತಿದ್ದಾರೆ, ಆದ್ರೆ ನಾನು ಹೋಗೋದಿಲ್ಲ. ಆದ್ರೂ ಅವರನ್ನು ನೋಡಿ ನನಗೆ ತುಂಬಾನೇ ದುಃಖವಾಗಿದೆ. ನಿಮ್ಮ ಕಷ್ಟ ಏನು ಅಂತ ನನಗೆ ಅರ್ಥ ಆಗ್ತಿದೆ ಸ್ವಾಮಿ. ಹಿಂದೂ ಧರ್ಮದಲ್ಲಿ ಯಾವ ಶ್ರೀಗೂ ಯಾವ ಕಷ್ಟವನ್ನು ಕೊಡಬಾರ್ದು ಅಂತಾನೇ ಇದೆ. ಆ ಕಾಲದಲ್ಲಿ ಶ್ರೀಗೋಸ್ಕರ ಯುದ್ಧವನ್ನು ಮಾಡಿದ್ರು, ಅಲ್ಲಿ ಎಲ್ಲವೂ ಸಾವೇ ಸಂಭವಿಸಿದೆ. ನಿನಗೆ ದೇವರ ಜೊತೆನೇ ಇರಬೇಕು ಅಂದ್ರೆ ಅದಕ್ಕೆ ಎಷ್ಟೋ ದಾರಿಗಳಿದೆ. ಅದನ್ನು ಬಿಟ್ಟು ನಿನ್ನ ಸಂಸಾರಕ್ಕೆ ಹಿಂಸೆ ಕೊಟ್ಟು ಇಲ್ಲಿ ಬರಬೇಕಾಗಿಲ್ಲ. ಹಾಗಾದ್ರೆ ನೀವು ಏನ್ ಹೇಳಕ್ ಬರ್ತಿದ್ದೀರಾ ಸ್ವಾಮಿ? ಇದನ್ನೆಲ್ಲವನ್ನು ಬಿಟ್ಟು ನಾನು ನನ್ನ ಕುಟುಂಬದವರ ಜೊತೆ ಹೋಗ್ಬೇಕು ಅಂತನಾ? ಆ ದೇವರಿಂದಾನೇ ತನ್ನ ಕುಟುಂಬವನ್ನು ಬಿಟ್ಟು ಬರ್ಲಿಕ್ಕೆ ಸಾಧ್ಯವಾಗಲಿಲ್ಲ. ನೀನು ಬೇಡುವ ಆ ಶಿವನಿಗೆ ಇಬ್ಬರು ಹೆಂಡತಿ, ಆದರೆ ಆ ಶಿವ ಇಬ್ಬರು ಹೆಂಡತಿ ಮಕ್ಕಳನ್ನು ಬಿಟ್ಟು ಇಲ್ಲಿಗೆ ಬಂದು ಬಿಟ್ಟಿದ್ದಾರಾ? ನೀವು ಆ ದೇವರ ಬಳಿ ಒಟ್ಟಿಗೇನೆ ಇರಬೇಕು ಅಂದ್ರೆ ಕುಟುಂಬದವರಿಗೆ ನೋವನ್ನು ಕೊಡದೆ ಅವರ ಜೊತೆ ಅನುಸರಿಸಿಕೊಂಡು ಜೀವನ ಮಾಡಿಕೊಂಡು ಆ ದೇವರ ಹತ್ತಿರಕ್ಕೇನೆ ಇರಿ. ಹಾಗಾದ್ರೆ ನೀವು ಮಾತ್ರ ಯಾಕೆ ಸ್ವಾಮಿ ನಿಮ್ಮ ಕುಟುಂಬವನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದೀರಾ? ನಾನು ಯಾಕೆ ನನ್ನ ಕುಟುಂಬವನ್ನು ಬಿಟ್ಟು ಬಂದಿರೋದು? ನನ್ನ ಭಕ್ತರನ್ನು ನೋಡ್ಲಿಕ್ಕೆ ಅಂತ ಬಂದೆ, ಹಾಗೆ ನೋಡಿ ಆಯಿತು. ಇವಾಗ ನನ್ನ ಭಕ್ತರನ್ನು ನೋಡಿ ಆ ನಂತರ ನನ್ನ ಕುಟುಂಬದ ಜೊತೆ ಹೋಗಿ ಸೇರ್ಕೊಳ್ತೀನಿ. ಅವರು ನನಗೋಸ್ಕರ ಕಾಯ್ತಾ ಇರ್ತಾರೆ. ಇದನ್ನೇ ನಾನ್ ನಿನ್ಗೆ ಹೇಳಕ್ ಬರೋದು. ಹಾಗೆ ಹೇಳಿ ಆ ಸ್ವಾಮೀಜಿ ಅಲ್ಲಿಂದ ಮಾಯವಾದ್ರು.
ಸ್ವಾಮಿ, ನೀವು ಯಾರು ಅಂತ ನನಗೆ ಅರ್ಥವಾಯಿತು. ನನಗೋಸ್ಕರ ಇಲ್ಲಿಯವರೆಗೆ ಬಂದ್ರಾ? ನೀವು ಹೇಳಿದ ಹಾಗೆ ನಾನು ನನ್ನ ಕುಟುಂಬದವರ ಜೊತೆಗೆ ಹೋಗ್ತೀನಿ. ಹೀಗೆ ಶೇಖರ್ ತನ್ನ ತಾಯಿ ಮತ್ತು ಹೆಂಡತಿ ಎಲ್ಲಿದ್ದಾರೆ ಅಂತ ಅವರನ್ನು ಹುಡುಕಿ ಅಲ್ಲಿಗೆ ಬಂದು ಸೇರಿದ. ಆ ದೇವರಿಗೆ ನಮ್ಮ ಕೋರಿಕೆ ಕೇಳಿದೆ, ಅದರಿಂದನೇ ಸಹಾಯ ಮಾಡಿದ್ದಾರೆ. ಹೀಗೆ ಶೇಖರ್ ಕೂಡ ನಡೆದ ವಿಚಾರವನ್ನು ಎಲ್ಲ ಹೇಳಿದ. ಆ ಮಾತು ಕೇಳಿ ಅವರಿಬ್ಬರು ತುಂಬಾ ಸಂತೋಷಪಟ್ರು. ಹೀಗೆ ಆ ದೇವರಿಗೆ ಕೈ ಮುಗಿದು ಮೂರು ಜನ ತಮ್ಮ ಹಳ್ಳಿಗೇನೆ ತಿರುಗಿ ಬಂದ್ರು. ಊರಿನ ಜನರೆಲ್ಲ ಶೇಖರ್ ಬಗ್ಗೆನೇ ಮಾತಾಡ್ತಾ ಇದ್ರು. ಆದ್ರೆ ಶೇಖರ್ ಅವರ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ ಶೇಖರ್ನ ನೋಡ್ಲಿಕ್ಕೆ ಊರಿನ ಜನರು ಕೂಡ ಬಂದ್ರು. ಅಲ್ಲಿ ಕಾಂತ ಎನ್ನುವ ಮಹಿಳೆ ಶೇಖರನ್ನು ನೋಡಿ, ನೀವು ಕುಂಭಮೇಳಕ್ಕೆ ಹೋಗಿರೋದು ನಿಮ್ಮ ಅದೃಷ್ಟ. ಆ ದೇವರೇ ನಿಮ್ಮನನ್ನು ಒಟ್ಟಿಗೆ ಸೇರ್ಸಿದಾನೆ. ನೀವು ಕುಂಭಮೇಳಕ್ಕೆ ಹೋಗಿದ್ದು ಕೂಡ ತುಂಬಾ ಒಳ್ಳೇದೇ ಆಯಿತು. ಹೌದು, ಆ ದೇವರೇ ನನಗೋಸ್ಕರ ನೇರವಾಗಿ ಬಂದು ನನ್ನ ಗಂಡನ ಬಳಿ ಅವರ ಜೊತೆ ಮಾತಾಡಿದ್ದಾರೆ. ಆ ಸಂತೋಷವನ್ನು ನನ್ನಿಂದ ಮಾತಿನಿಂದ ಹೇಳಲಿಕ್ಕಾಗಲ್ಲ. ಇನ್ನು ಮುಂದೆ ಯಾರಿಗೋಸ್ಕರನೂ ಯಾವಾಗ್ಲೂ ನೀವು ಕಷ್ಟಪಡ್ಬೇಡಿ. ಆ ದೇವರು ನಿಮ್ಮ ಕಷ್ಟವನ್ನು ಅರಿತು ನಿಮ್ಮ ಮಗನನ್ನು ನಿಮ್ಮ ಬಳಿ ಸೇರಿಸಿದ್ದಾನೆ. ಹೌದು ಅತ್ತಿಗೆ, ನೀವೇಳದೇನೋ ನಿಜಾನೇ. ಆ ದೇವರು ನಮ್ಮ ಜೊತೆನೇ ಇದ್ಕೊಂಡು ನಮ್ಮನ್ನು ಕಾಪಾಡಿದ್ದಾರೆ. ಹೀಗೆ ಅವರು ಕುಂಭಮೇಳದಲ್ಲಿ ನಡೆದ ವಿಚಾರವನ್ನು ಹೇಳಿದ್ರು. ಆ ನಂತರ ಅವರಿಗೂ ಕೂಡ ಆಶ್ಚರ್ಯವಾಯಿತು. ಹೀಗೆ ಚೆನ್ನಾಗಿ ನಡೆದ ಕುಂಭಮೇಳಕ್ಕೆ ನಮ್ಮಿಂದ ಹೋಗಕ್ಕಾಗ್ಲಿಲ್ಲ ಅಂತ ತುಂಬಾ ಬೇಜಾರಾಗ್ತಿದೆ. ಅಯ್ಯೋ ಪರವಾಗಿಲ್ಲ ಅತ್ತಿಗೆ, ಮುಂದಿನ ದಿನಗಳಲ್ಲಿ ಬೇಗ ಹೋಗಿ ಬನ್ನಿ ಹಾಗೆ ಅಂತ ಹೇಳಿದ್ರು. ಹೀಗೆ ಮಾತನಾಡಿ ಅವರಿಬ್ಬರು ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಸಾಧುವಾಗಿದ್ದ ಶೇಖರ್ ತಮ್ಮ ಕುಟುಂಬದವರ ಜೊತೆ ಸೇರಿಕೊಂಡ. ಯಾಕಪ್ಪ ಶೇಖರ್, ನಿನಗೆ ಈ ಕುಟುಂಬವನ್ನೆಲ್ಲ ಬಿಟ್ಟು ಹೋಗ್ಬೇಕು ಅಂತ ಅನ್ನಿಸಿದ್ದು? ಏನೋ ನನಗೆ ಗೊತ್ತಿಲ್ಲಮ್ಮ. ಈ ಕುಟುಂಬವನ್ನು ಹೇಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಕೂಡ ನನಗೆ ಅರ್ಥ ಆಗದೆ ಇಲ್ಲಿಂದ ಹೊರಟು ನಿಮ್ಮನ್ನ ಬಿಟ್ಟೇ ಹೋಗ್ಬಿಟ್ಟೆ. ಇವತ್ತು ಆ ಕುಂಭಮೇಳದಲ್ಲೇ ಅರ್ಥ ಆಗಿದ್ದು ನಿಜವಾದ ಭಕ್ತಿ ಅಂದ್ರೆ ಏನು ಅಂತ. ಸಾಕ್ಷಾತ್ ಆ ದೇವರೇ ಬಂದು ನನ್ನ ಕುಟುಂಬವನ್ನು ಜೋಡಿಸಿದಾನೆ. ನಿಜವಾಗ್ಲೂ ನಾನು ತುಂಬಾನೇ ಪುಣ್ಯ ಮಾಡ್ದವನು. ಇದ್ರಲ್ಲಿ ನಾವು ಮಾಡಿದ ಪುಣ್ಯ ಏನೂ ಇಲ್ಲ ರೀ. ನೀವು ಎಷ್ಟೋ ವರ್ಷಗಳಿಂದ ದೇವರ ಜೊತೆಗೇನೆ ಇದ್ದು ಅವರಿಗೆ ಸೇವೆ ಮಾಡ್ಕೊಂಡು ಬಂದಿದ್ದೀರಾ. ಇದು ನೀವು ಮಾಡಿದ ಪುಣ್ಯನೇ ಹಾಗೆ ಹೇಳಿದ್ಲು ಸಿತಾರ. ಅವಳ ಮಾತನ್ನು ಕೇಳಿ ಎಲ್ಲರೂ ಕೂಡ ತುಂಬಾ ಸಂತೋಷಪಟ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಶೇಖರ್ ಅವನ ಹೊಲಕ್ಕೆ ಹೋಗಿ ಕೆಲಸ ಮಾಡಲು ಆರಂಭಿಸಿದ. ಹೀಗೆ ಅವರ ಜೀವನ ತುಂಬಾ ಸಂತೋಷದಿಂದ ಸಾಗ್ತಾ ಇತ್ತು. ಅತ್ತೆ ಸೊಸೆಯಿಬ್ರು ಪುನಃ ಹಣ್ಣಿನ ವ್ಯಾಪಾರವನ್ನು ಮಾಡಿಕೊಂಡು ಸಂತೋಷವಾಗಿದ್ರು. ನಿಜವಾಗ್ಲೂ ಈ ಸಂತೋಷವನ್ನೆಲ್ಲ ಬಿಟ್ಟು ನಿಮಗೂ ಕೂಡ ತೊಂದರೆ ಕೊಟ್ಬಿಟ್ಟೆ. ಈ ಊರಿನ ಜನರೆಲ್ಲ ನೀವು ಎಷ್ಟು ಕಷ್ಟಪಡ್ತಿದ್ದೀರಾ ಅಂತ ಎಲ್ಲವನ್ನೂ ಹೇಳಿಬಿಟ್ರು. ಸಿತ್ತಾರ, ನಾವು ಉಂಗಟ್ಟ ಇನ್ನೊರು ವಿಷಯ ಪೇಸನು. ಇನ್ ಮುಂದೆ ನಿನ್ನ ಕಣ್ಣಲ್ಲಿ ಕಣ್ಣೀರು ನೋಡಕೂಡದು, ನೋಡ್ಲಿಕ್ಕೂ ಬಿಡದಿಲ್ಲ ಹಾಗೆ ಅಂತ ಸಂತೋಷವಾಗಿ ಹೇಳಿದ. ನನಗೆ ಈ ಒಂದು ಮಾತು ಸಾಕು ರೀ. ನಾನು ಇಷ್ಟು ವರ್ಷ ಇದು ಒಂದೇ ಒಂದು ಮಾತಿಗೋಸ್ಕರನೇ ಇಷ್ಟು ವರ್ಷ ನಿಮ್ನ ಬಿಟ್ಟು ಕಾಯ್ಕೊಂಡಿದ್ದೆ. ಹೀಗೆ ಅಂಜನ ಕೂಡ ತುಂಬಾನೇ ಸಂತೋಷಪಟ್ಲು.
ನೀವಿಬ್ಬರು ಹೀಗೇನೆ ಸಂತೋಷವಾಗಿದ್ದು ಆದಷ್ಟು ಬೇಗ ನನ್ನ ಕೈಗೆ ಮೊಮ್ಮಗನೋ ಮೊಮ್ಮಗಳನ್ನ ಕೊಡಿ. ಆ ಮಾತು ಕೇಳಿ ಗಂಡ ಹೆಂಡತಿ ಇಬ್ರು ನಾಚಿಕೆ ಪಟ್ರು. ಹೀಗೆ ಅಂದಿನಿಂದ ಆ ಕುಟುಂಬ ತುಂಬಾ ಸಂತೋಷದಿಂದ ಜೀವನವನ್ನು ಮಾಡ್ತಾ ಇದ್ರು. ರೆಡ್ಡಮ್ಮನಿಗೆ ಸರಿಯಾಗಿ ನಿದ್ರೆ ಬರಲಿಲ್ಲ. ಯಾರೋ ಕಿರುಚಾಡುವ ಶಬ್ದ ಕೇಳಿಸ್ತಿತ್ತು. ಯಾರೋ ಹೊರಗಡೆ ಜಗಳ ಮಾಡ್ತಿದ್ದಾರೆ ಅನ್ಕೊಂಡಿದ್ರು. ಆದ್ರೆ ಶಬ್ದ ತುಂಬಾ ಪಕ್ಕದಲ್ಲಿ ಕೇಳ್ತಿತ್ತು. ನಿದ್ರೆ ಮಾಡುವ ಜಾಗದಿಂದ ಎದ್ದು ಬಂದು ನೋಡಿದ್ರು. ಅಡುಗೆ ಮನೆಯಲ್ಲಿ ಜೋರಾಗಿ ಸದ್ದ ಕೇಳ್ತಾ ಇದೆ ಅಂತ ಅಲ್ಲಿಗೋದ್ರು. ತನ್ನ ಇಬ್ಬರು ಸೊಸೆಯಂದಿರು ಜಗಳ ಮಾಡುವುದನ್ನು ನೋಡಿ ಶಾಕ್ ಆದ್ರು. ಅಡುಗೆ ಮನೆಯಲ್ಲಿ ದೇವಿ ಪಾವನಿ ಇಬ್ಬರು ಜಗಳ ಮಾಡ್ತಿದ್ರು. ಈ ರೀತಿ ಅನಿಷ್ಟ ಮುಖ ಇಟ್ಕೊಂಡು ನನ್ ಮುಂದೆ ನಿಲ್ಬೇಡ ಕಣೆ. ಇನ್ನು ಸ್ವಲ್ಪ ಹೊತ್ತು ನನ್ನ ಮುಂದೆ ನಿಂತ್ರೆ ನಿನ್ನ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನೀನೇನೇ ನನ್ನ ಮಾಡ್ತೀಯಾ? ನನ್ ಕೈ ನೋಡ್ದ ಎಷ್ಟೊಂದ್ ರಫ್ ಆಗಿದೆ ಅಂತ ಈ ಕೈಯಲ್ಲೆರಡ್ ಬಾರ್ಸಿದ್ರೆ ತಲೆ ಸುತ್ತಿ ಕೆಳಗ್ ಬೀಳ್ಬೇಕು ನೀನು. ನೀ ನೋಡಿದ್ರೆ ನೋಡ್ಕೊಂಡ್ ನಿಲ್ಲಕ್ಕೆ ನಾನೇನು ಬೆಕ್ಕು ಮರಿನಾ? ನಾನು ಪಾವನಿ ಕಣೆ. ನೀ ನೋಡಿದ್ರೆ ನಾನ್ ನಿನ್ನ ಸುಮ್ನೆ ಬಿಟ್ಬಿಡ್ತೀನಾ? ನಾನ್ ಯಾಕೆನೆ ಇಲ್ಲಿಂದ ಹೋಗ್ಬೇಕು? ಇದು ನಿನ್ ಮನೆ ಮಾತ್ರ ಅಲ್ಲ, ನನ್ ಮನೆ ಕೂಡ. ತಿನ್ನಕ್ಕೆ ಗತಿ ಕೂಡ ಇಲ್ದಿರುವ ಅಂತಹ ಮನೆಯಿಂದ ನಿನ್ನ ಸೊಸೆಯಾಗಿ ಕರ್ಕೊಂಡ್ ಬಂದ್ರಲ್ವಾ, ಈ ಮನೆಯವರಿಗೆ ಹೇಳ್ಬೇಕು. ನೀನು ನನಗೆ ಈಕ್ವಲ? ಚಿಚಿ, ನನ್ ಮುಂದೆ ನಿಲ್ಬೇಡ ಹೋಗು. ಇನ್ನೊಂದ್ ಮಾತ್ ಮಾತಾಡಿದ್ರೆ ನಿನ್ ಬಾಯಿನ ಅರ್ಧಾಕ್ಬಿಡ್ತೀನಿ. ಹೀಗೆ ಇಬ್ಬರು ಸೊಸೆಯಾದ ಅವನಿ ಮತ್ತು ದೇವಿ ಜಗಳ ಮಾಡುವುದನ್ನು ನೋಡಿ ರೆಡ್ಡಮ್ಮ ಏನ್ ಮಾಡ್ಬೇಕು ಅಂತ ಅರ್ಥ ಆಗದೆ ತಲೆ ಮೇಲೆ ಕೈ ಇಟ್ಕೊಂಡ್ರು. ಅಯ್ಯೋ ದೇವ್ರೇ, ಏನಮ್ಮ ನೀವಿಬ್ರು ಹಿಂಗೆ ಜಗಳ ಮಾಡ್ಕೊಳ್ತಾ ಇದ್ದೀರಾ? ಸ್ವಲ್ಪ ಹೊತ್ತು ಬಾಯಿ ಮುಚ್ತೀರಾ? ಹೊರಗೆ ನಿಮ್ಮಿಬ್ಬರ ಜಗಳವನ್ನು ಕೇಳಿದ್ರೆ ಅಕ್ಕಪಕ್ಕದ ಜನರು ನಮ್ ಮನೆ ಬಗ್ಗೆ ಏನ್ ತಿಳ್ಕೊತಾರೆ? ಇದ್ರಿಂದ ನಮ್ ಮನೆ ಗೌರವ ತಾನೇ ಹಾಳಾಗೋದು. ರೆಡ್ಡಮ್ಮ ಎಷ್ಟು ಜೋರಾಗಿ ಕಿರ್ಚಿಕೊಂಡ್ರು ಕೂಡ ಪಾವನಿ ದೇವಿ ಕೇಳಲೇ ಇಲ್ಲ. ಅಲ್ಲಿರುವ ಪಾತ್ರೆಗಳನ್ನು ಒಬ್ಬರ ಮೇಲೆ ಒಬ್ಬರು ಎತ್ತಿ ಹಾಕುತ್ತಾ ಜಗಳವನ್ನು ಜೋರಾಗಿ ಮಾಡ್ತಾ ಇದ್ರು. ಅದನ್ನು ನೋಡಿ ರೆಡ್ಡಮ್ಮನಿಗೆ ತುಂಬಾ ಕೋಪ ಬಂದು ಅವರು ಕೂಡ ಒಂದು ತಟ್ಟೆಯನ್ನು ಕೆಳಗೆ ತೆಗೆದು ಬಿಸಾಕಿದ್ರು. ಸಾಕು ನಿಲ್ಲಿಸ್ರೆ, ಇಬ್ರು ಜಗಳ ಮಾಡ್ತಿದ್ದೀರಾ, ಏನ್ ನಡೀತು ಅಂತ ನನ್ ಜೊತೆ ಹೇಳಿ. ಅತ್ತೆ, ನನಗೆ ನೀರ್ ದಾಹ ಆಗ್ತಿದೆ ಅಂತ ನೀರ್ ಕುಡಿಲಿಕ್ಕೆ ಅಂತ ಅಡುಗೆ ಮನೆಯೊಳಗೆ ಹೋದೆ. ಆವಾಗ ಅವಳು ಕೂಡ ನೀರ್ ಕುಡಿಯಕ್ಕೆ ಬಂದ್ಲು. ನಾನ್ ತಾನೇ ಮೊದ್ಲು ಹೋಗಿದ್ದು, ಆವಾಗ ನಾನ್ ತಾನೇ ನೀರ್ ಕುಡಿಬೇಕು. ನೀರ್ ದಾಹ ಯಾವಾಗ ಯಾರಿಗೆ ಆಗುತ್ತೆ ಅಂತ ಹೇಗತ್ತೆ ಗೊತ್ತು? ಇವಳಿಗೆ ಮಾತ್ರ ದಾಹ ಆಗದ, ನನಗೆ ದಾಹ ಆಗಲ್ವಾ? ನಾನ್ ನೀರ್ ಕುಡಿಬಾರ್ದಾ? ಒಬ್ರು ನೀರ್ ಕುಡ್ದು ಆಮೇಲೆ ಇನ್ನೊಬ್ರು ನೀರ್ ಕುಡ್ದು ಹೋಗ್ಬೋದಾಗಿತ್ತಲ್ವಾ? ಅದಕ್ಕೋಸ್ಕರ ನೀವಿಬ್ರು ಇಷ್ಟೊಂದ್ ಜಗಳ ಮಾಡ್ಬೇಕಾಗಿತ್ತಾ? ಏನತ್ತೆ ನೀವು ಹೀಗೆ ಮಾತಾಡ್ತಿದ್ದೀರಾ? ನಾನು ಎಷ್ಟು ದೊಡ್ಡ ಶ್ರೀಮಂತೆ ಮನೆಯಿಂದ ಬಂದಿದ್ದೀನಿ. ನನಗೇನು ಹಣಕ್ಕೆ ಏನಾದ್ರೂ ಕೊರತೆ ಇದೆಯಾ? ಅಥವಾ ವರದಕ್ಷಿಣೆ ಏನಾದ್ರೂ ತಗೊಂಬಂದಿಲ್ವಾ? ನಿಮಗೆ ನಾನು ಇವಳು ಒಂದಾ? ನನ್ನ ಸ್ಟೇಟಸ್ ಏನು, ಇವಳ ಸ್ಟೇಟಸ್ ಏನು? ಏನು ಸ್ಟೇಟಸ್ಸಾ? ಏನತ್ತೆ ಇವಳು ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ? ಇವಳು ಹೀಗೆಲ್ಲ ಮಾತಾಡಿದ್ರೆ ನಾನು ಇವಳನ್ನ ಕೊಂದ್ಬಿಡ್ತೀನತ್ತೆ. ಇವಳ ಚರ್ಮವನ್ನು ಸುಳಿದು ಚಪ್ಪಲಾಗಿ ಹೊಲ್ಸ್ಕೊತೀನಿ, ಕೈ ಕಾಲ್ ಮುರಿದು ಇವಳನ್ನ ಮೂಲೆಗೆ ಕೂರ್ಸ್ಬಿಡ್ತೀನತ್ತೆ.
ಅಯ್ಯೋ ದೇವ್ರೇ, ಮತ್ತೆ ಇವರು ಜಗಳವನ್ನು ಆರಂಭಿಸಿ ಬಿಟ್ರಲ್ವಪ್ಪ. ಇಲ್ ನೋಡ್ರೆ, ನಿಮ್ಗೆ ಕೈ ಮುಗ್ದು ಕೇಳ್ಕೊತೀನಿ, ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ. ನೀವೀಗೆ ಜಗಳ ಮಾಡಿದ್ರೆ ಅಕ್ಕಪಕ್ಕದ ಜನರು ನನ್ನನ್ನೇ ಕೇವಲವಾಗಿ ಮಾತಾಡೋದು. ನನ್ನಿಂದ ರಸ್ತೆಯಲ್ಲಿ ತಲೆ ಎತ್ತಿ ನಡಿಯಕ್ಕಾಗಲ್ಲ ಕಣ್ರೇ. ಹೀಗೆ ರೆಡ್ಡಮ್ಮ ಜೋರಾಗಿ ಕಿರ್ಚಿ ಕಿರ್ಚಿ ಪ್ರಜ್ಞೆ ತಪ್ಪಿ ಬಿದ್ದೋದ್ರು. ಬೆಳಿಗ್ಗೆ ಎದ್ದು ಕಣ್ತೆರೆದು ನೋಡಿದಾಗ ಅಡುಗೆ ಮನೆಯೊಳಗೆ ಅವರ ಸುತ್ತ ಕೆಲವೊಂದು ವಸ್ತುಗಳು ಬಿದ್ದಿತ್ತು. ಅವರು ನಿಧಾನವಾಗಿ ಎದ್ದು ನಿಂತು ಮುಖವನ್ನು ನೋಡಿದಾಗ ಮುಖದಲ್ಲಿ ಮೈದಾ ಹುಡಿಗಳೆಲ್ಲ ಅಂಟ್ಕೊಂಡಿತ್ತು. ಆನಂತರ ಅವರು ಎದ್ದು ಮುಖವನ್ನು ತೊಳೆದು ಸೊಸೆಂದಿರು ಏನ್ ಮಾಡ್ತಾ ಇದ್ದಾರೆ ಅಂತ ಸೊಸೆಂದಿರ್ನ ಹೋಗಿ ನೋಡಿದಾಗ ಅವರಿಬ್ಬರು ಒಂದೇ ಬೆಡ್ರೂಮಲ್ಲಿ ಆರಾಮವಾಗಿ ನಿದ್ರೆ ಮಾಡ್ತಿದ್ರು. ರೆಡ್ಡಮ್ಮ ಏನೂ ಮಾತನಾಡದೆ ಅಡುಗೆ ಮನೆಯೊಳಗೆ ಬಂದು ಅಡುಗೆ ಮಾಡಲಾರಂಭಿಸಿದ್ರು. ನಿಧಾನವಾಗಿ ಸೊಸೆಂದಿರು ಎದ್ದು ಬಂದ್ರು. ಅಯ್ಯೋ ಅತ್ತೆ, ನೀವ್ಯಾಕೆ ಈ ಕೆಲ್ಸ ಎಲ್ಲ ಮಾಡ್ತಾ ಇದ್ದೀರಾ? ನಾವೆದ್ದು ಮಾಡಲ್ವಾ? ಏನತ್ತೆ, ನೀವು ಹೋಗಿ ಅಡುಗೆ ಮಾಡ್ತಾ ಇದ್ದೀರಾ, ನಾವು ಬಂದು ಮಾಡ್ಕೊಡ್ತಾ ಇದ್ವಲ್ಲ. ಏನತ್ತೆ, ನಿಮ್ ಮುಖ ಎಲ್ಲ ಊದ್ಕೊಂಡಿದೆ? ಇಲ್ ನೋಡಿ ಅಮ್ಮ, ನೀವಿಬ್ರು ಹೀಗೆ ಜಗಳ ಮಾಡ್ತಾ ಇದ್ರೆ ನನಗೆ ರಸ್ತೆಯಲ್ಲಿ ನಡಿಯಕ್ಕಾಗಲ್ಲ. ಇನ್ನೊಬ್ಬರ ಮುಂದೆ ನಮ್ಮನೆ ಗೌರವನ ನೀವು ತಗ್ಗಿಸ್ಬೇಡಿ. ಅತ್ತೆ, ಏನ್ ಹೇಳ್ತಾ ಇದ್ದೀರಾ? ನಾವಿಬ್ರು ಜಗಳ ಮಾಡಿದ್ವಾ? ಏನ್ ದೇವಿ, ನೀನ್ ನನ್ ಜೊತೆ ಜಗಳ ಮಾಡ್ದಾ? ಅರೆ ನಾನಾ? ಇಲ್ಲಕ್ಕ, ನಾನ್ ಯಾಕೆ ನಿಮ್ ಜೊತೆ ಜಗಳ ಮಾಡ್ತೀನಿ? ರೆಡ್ಡಮ್ಮ ಆಶ್ಚರ್ಯಪಟ್ಟು ರಾತ್ರಿ ಏನ್ ನಡೀತು ಅಂತ ಆಲೋಚನೆ ಮಾಡ್ತಾ ಇದ್ರು. ನಿನ್ನೆ ರಾತ್ರಿ ನೀವು ತಾನೇ ಜಗಳ ಮಾಡ್ತಾ ಇದ್ದಿದ್ದು. ನಾನು ಜಗಳನ ತಡಿಯಕ್ ಬಂದಾಗ ಅಲ್ಲೇ ತಲೆ ಸುತ್ತಿ ಬಿದ್ಬಿಟ್ಟೆ, ನೀವು ಕೂಡ ನನ್ನ ನೋಡ್ಲೇ ಇಲ್ಲ. ಅರೇ ಏನತ್ತೆ ಮಾತಾಡ್ತಿದ್ದೀರಾ? ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಅಯ್ಯೋ ಅತ್ತೆ, ನಿಮ್ಗೇನೋ ಆಗ್ಬಿಡ್ತು, ಬನ್ನಿ ತಕ್ಷಣ ನಿಮ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತೀವಿ. ಸೊಸೆಯಿಂದಿರ ಮಾತು ಕೇಳಿ ರೆಡ್ಡಮ್ಮನಿಗೆ ಶಾಕ್ ಆಯಿತು. ತಕ್ಷಣ ಅಲ್ಲಿಂದ ಹೊರಡ್ಬೇಕು ಅಂತ ಈಚೆ ಬಂದ್ರು. ಹೌದಾ, ಏನೋ ಗೊತ್ತಿಲ್ಲ, ನಾನು ಸರಿಯಾಗಿ ನಿದ್ರೆ ಮಾಡಿಲ್ಲ ಅಲ್ವಾ, ಅದಕ್ಕೆ ಹೀಗೆ ಆಗ್ತಾ ಇದೆಯೋ ಏನೋ, ನಾನೋಗಿ ರೆಸ್ಟ್ ಮಾಡ್ತೀನಿ ಹಾಗೆ ಅಂತ ಹೇಳಿ ನಿದ್ರೆ ಮಾಡಲು ಹೊರಟ್ರು. ಹೀಗೆ ಬಂದು ನಿದ್ರೆ ಮಾಡ್ತಾ ಇದ್ದಾಗ ಮನೆಯೊಳಗೆ ಪುನಃ ಶಬ್ದ ಕೇಳಿಸ್ತಾ ಇತ್ತು. ತಕ್ಷಣ ರೆಡ್ಡಮ್ಮ ಎದ್ದು ಏನು ಶಬ್ದ ಅಂತ ನೋಡ್ಲಿಕ್ಕೆ ಬಂದ್ರು. ಹೊರಗೆ ಬಂದು ನೋಡಿದಾಗ ತನ್ನ ಇಬ್ಬರು ಸೊಸೆಯಂದಿರು ಹೊರಗಡೆ ಜಗಳ ಮಾಡುವುದನ್ನು ನೋಡಿ ಪುನಃ ಶಾಕ್ ಆದ್ರು. ರೆಡ್ಡಮ್ಮ ಪುನಃ ಕಣ್ಣನ್ನು ಒರೆಸಿಕೊಂಡು ನೋಡಿದಾಗ ಅವರ ಸೊಸೆಯಾದ ಪಾವನಿ ಮತ್ತು ದೇವಿ ಜಗಳ ಮಾಡ್ತಾನೇ ಇದ್ರು. ಈ ಆಳ್ಬಿದ್ದ ಕೂದ್ಲಿಗೆ ಹೂ ಬೇಕಾ? ಯಾವ್ದ್ಯಾವ್ದು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ಯಾರ್ ಕೂದ್ಲನ್ನ ಹಾಳ್ಬಿದ್ದ ಕೂದ್ಲು ಅಂತ ಹೇಳ್ತಾ ಇದ್ದೀಯಾನೆ? ಈ ಗಿಡನ ಇಲ್ಲಿ ನಟ್ಟಿದ್ದು ನಾನು, ನನ್ನ ಹೂ ತೆಗಿಬೇಡ ಅಂತ ಹೇಳ್ತಾ ಇದ್ದೀಯಾ? ಇನ್ನೊಂದ್ಸಲ ನನ್ನ ನೋಡಿ ಹಾಗೆ ಮಾತಾಡಿದ್ರೆ ಹಲ್ಲು ಉದುರ್ಸ್ಬಿಡ್ತೀನಿ. ಟೈಮ್ನ ವೇಸ್ಟ್ ಮಾಡದೆ ರೆಡ್ಡಮ್ಮ ತನ್ನ ಸೊಸೆಯಂದಿರ ಮಧ್ಯೆ ಬಂದು ನಿಂತ್ಕೊಂಡ್ರು.
ಇಬ್ಬರು ಸೊಸೆಂದಿರ ಮಧ್ಯೆ ಬಂದು ನಿಂತ್ಕೊಂಡು ಜೋರಾಗಿ ಕಿರ್ಚಿದ್ರು. ಅವರು ಹೀಗೆ ಬೊಬ್ಬೆ ಹಾಕಿದ ಕಾರಣ ಎರಡು ಸೊಸೆಂದಿರು ಮನೆಯೊಳಗೆ ಹೋದ್ರು. ಹೀಗೆ ರೆಡ್ಡಮ್ಮ ಅವ್ರನ್ನ ಅವರೇ ಸಮಾಧಾನ ಪಡಿಸಿಕೊಂಡು ಮನೆಯೊಳಗೆ ಬಂದು ನೋಡಿದಾಗ ಇಬ್ಬರು ಸೊಸೆಂದಿರು ಕೂತ್ಕೊಂಡು ಟೀಯನ್ನು ಕುಡಿತಿದ್ರು. ಏನಮ್ಮ, ನೀವಿಬ್ರು ಫಿಲಮಲ್ಲೇ ಬರುವ ರೀತಿ ನಾಟಕ ಮಾಡ್ತಾ ಇದ್ದೀರಾ? ಇವಾಗಷ್ಟೇ ಹೊರಗಡೆ ನೀವಿಬ್ರು ಸೇರ್ಕೊಂಡು ಜಗಳ ಮಾಡ್ತಾ ಇದ್ರಿ. ಆದ್ರೆ ನಾನು ಒಳಗೆ ಬಂದು ನೋಡುವಾಗ ಇಬ್ರು ಸಮಾಧಾನವಾಗಿ ಟೀ ಕುಡಿತಾ ಇದ್ದೀರಾ. ಏನತ್ತೆ ಹೇಳ್ತಾ ಇದ್ದೀರಾ? ನಾವಿಬ್ರು ಜಗಳ ಮಾಡ್ತಾ ಇದ್ದೀವಾ? ಏನತ್ತೆ, ಬೆಳಿಗ್ಗೆ ಎದ್ದಂಗೆ ಹೀಗೇನೆ ಹೇಳಿದ್ರಿ. ಇವಾಗ ತಾನೇಮ್ಮ ನೀವಿಬ್ರು ಹೂವಿಗೋಸ್ಕರ ಹೊರಗಡೆ ಜಗಳ ಮಾಡ್ತಾ ಇದ್ರಿ. ಅಯ್ಯೋ ಅತ್ತೆ, ಮನೆಯ ಹೊರಗಡೆ ಅಷ್ಟೊಂದು ಹೂ ಇರುವಾಗ ನಾವ್ ಯಾಕತ್ತೆ ಒಂದು ಹೂವಿಗೋಸ್ಕರ ಜಗಳ ಮಾಡ್ತೀವಿ? ನಿಮಗೇನೆ ಏನೋ ಆಗಿದೆ, ಅದಕ್ಕೇನೆ ಏನೇನೋ ಹೇಳ್ತಾ ಇದ್ದೀರಾ. ಅಯ್ಯೋ ಅತ್ತೆ, ನೀವು ಇದ್ದಕ್ಕಿದ್ದಂಗೆ ಹಿಂಗೆ ಮಾತಾಡೋದನ್ನ ನೋಡಿದ್ರೆ ನಮಗೆ ತುಂಬಾ ಭಯ ಆಗ್ತಿದೆ. ನೀವು ಹೋಗಿ ರೆಸ್ಟ್ ಮಾಡಿ, ಎಲ್ಲ ಕೆಲಸವನ್ನು ನಾವು ನೋಡ್ಕೋತೀವಿ. ಆ ಮಾತು ಕೇಳಿ ರೆಡ್ಡಮ್ಮ ತುಂಬಾನೇ ಟೆನ್ಷನ್ ಆಗಿ ಆ ನಂತರ ರೂಮಿಗೆ ಹೋಗಿ ಮಲಗಿ ನಿದ್ರೆ ಮಾಡಿದ್ರು. ಮತ್ತೆ ಪುನಃ ಅವರಿಗೆ ಜೋರಾದ ಶಬ್ದಗಳು ಕೇಳಿಸ್ತಿತ್ತು. ಆದ್ರೆ ಅವರು ಈ ಸಲ ವಿಷಯವನ್ನು ದೊಡ್ಡದು ಮಾಡದೆ ಮನೆಯಿಂದ ಎದ್ದು ಹೊರಗಡೆ ಪಕ್ಕದ ಮನೆಗೆ ಹೋದ್ರು. ಪಕ್ಕದ ಮನೆಗೆ ಹೋಗಿ ಅಲ್ಲಿರುವ ಪಾರಿಜಾತವನ್ನು ಕರ್ಕೊಂಡ್ ಬಂದು, ಪಾರಿಜಾತ, ಏನು ನನ್ ಮನೆಯಿಂದ ಏನಾದ್ರೂ ಶಬ್ದ ಕೇಳಿಸ್ತಿದೀಯಾ? ನೋಡಕ್ಕ, ಮೊನ್ನೆ ಸ್ವಲ್ಪ ಸಕ್ಕರೆ ಕೊಡು ಅಂತ ಕೇಳ್ದೆ, ಆದ್ರೆ ನೀವು ನನಗೆ ಸಕ್ಕರೆ ಕೊಟ್ರಾ ಇಲ್ಲ ತಾನೇ? ಇವಾಗ ನನ್ ಮನೆಗೇನೆ ಬಂದು ನನ್ನ ಹೊರಗಡೆ ಕರ್ಕೊಂಡ್ಬಂದು ಏನಾದ್ರೂ ಶಬ್ದ ಕೇಳಿಸ್ತಿದ್ಯಾ ಅಂತ ಕೇಳ್ತೀರಾ? ಅಯ್ಯೋ ಹಾಳಾದವಳೆ, ನೀನು ನಿನ್ ಸಕ್ಕರೆನು ನನ್ ಮನೆಯಿಂದ ಏನಾದ್ರೂ ಜಗಳ ಶಬ್ದ ಕೇಳಿಸ್ತಾ ಇದೀಯಾ ಅಂತ ಕೇಳಿ ಹೇಳೇ. ನಾನ್ ನಿಮ್ ಜೊತೆ ಎಷ್ಟು ಸಲ ಸಕ್ಕರೆ ಕೇಳಿದೀನಿ, ಆದ್ರೆ ನೀವು ಕೊಟ್ರಾ ನಿಮ್ಮ ಜಿಪುಣತನದಿಂದ? ಅಯ್ಯೋ ಹಾಳಾದವಳೆ, ನಾನು ಏನ್ ಕೇಳ್ತಾ ಇದ್ದೀನಿ, ನೀನು ಏನು ಹೇಳ್ತಾ ಇದೀಯಾ ಹೇಳೇ. ಮೊದ್ಲು ನನ್ ಮನೆಯಿಂದ ಏನಾದ್ರೂ ಜಗಳದ ಶಬ್ದ ಕೇಳಿಸ್ತಾ ಇದೀಯಾ? ಅಯ್ಯೋ ಅದೆಲ್ಲ ಏನೂ ಇಲ್ಲಕ್ಕ, ಮೊದ್ಲು ನಾನ್ ಕೇಳುವ ಪ್ರಶ್ನೆಗೆ ನೀವು ಉತ್ತರ ಹೇಳಿ, ಆಮೇಲೆ ನಿಮ್ಮ ಪ್ರಶ್ನೆಗೆ ನಾನ್ ಉತ್ತರ ಹೇಳ್ತೀನಿ. ಅಯ್ಯೋ ಹಾಳಾದವಳೆ, ನೀನ್ ಯಾವಾಗ ನೋಡಿದ್ರು ತಿನ್ನುವ ಬಗ್ಗೆನೇ ಮಾತಾಡ್ತಿರ್ತೀಯ. ನಿನ್ ಜೊತೆ ಮಾತಾಡಿ ಸಮಯನ ವ್ಯರ್ಥ ಮಾಡ್ಲಿಕ್ಕೆ ಆ ಗೋಡೆ ಜೊತೆ ಮಾತಾಡ್ಬೋದು, ನಾನಿಲ್ಲಿಂದ ಹೊರಟೋಗ್ತೀನಿ. ಆ ನಂತರ ರೆಡ್ಡಮ್ಮ ಮನೆಯೊಳಗೆ ಹೋಗಿ ನೋಡಿದ್ರು. ಮನೆಯೊಳಗೆ ಇಬ್ಬರು ಸೊಸೆಯಂದಿರು ಕೂತ್ಕೊಂಡು ಆರಾಮವಾಗಿ ಊಟ ಮಾಡ್ಕೊಂಡಿದ್ರು. ಅವರಿಬ್ಬರನ್ನು ನೋಡಿ ರೆಡ್ಡಮ್ಮ ಶಾಕ್ ಆಗಿ ಮನೆಯೊಳಗೆ ಹೋಗಿ ಮಲಗಿ ನಿದ್ರೆ ಮಾಡುವಾಗ ಪುನಃ ಸೊಸೆಯಂದಿರು ಜಗಳ ಮಾಡುವ ಶಬ್ದ ಕೇಳಿಸಿತು. ಒಂದು ದಿನ ರೆಡ್ಡಮ್ಮ ಬೆಳಿಗ್ಗೆ ಬೇಗ ಎದ್ದು ತನ್ನ ಇಬ್ಬರ ಸೊಸೆಂದಿರ್ನ ಕರೆದು, ಏನತ್ತೆ ಏನೋ ಮಾತಾಡ್ಬೇಕು ಅಂತ ಕರೆದ್ರಂತೆ? ಏನತ್ತೆ ಹೇಗಿದ್ದೀರಾ? ಇವಾಗ ನಿಮ್ಗೆ ಪರವಾಗಿಲ್ವಾ? ಇಲ್ ನೋಡಿ ಅಮ್ಮ, ನನ್ ಹೇಳದ್ನ ಕೇಳ್ಕೊಳ್ಳಿ, ನನಗೆ ಏನೋ ಆಗಿದೆ. ನಾನ್ ನಿದ್ರೆ ಮಾಡುವಾಗ ನೀವಿಬ್ಬರು ಜಗಳ ಮಾಡುವ ರೀತಿ ನನಗೆ ಕೇಳಿಸ್ತಾ ಇದೆ.
ಜಾಂಡೀಸ್ ಬಂದ್ರೆ ನೋಡೋದೆಲ್ಲ ನಿಮಗೆ ಅರಿಶಿನವಾಗಿನೇ ಕಾಣೋದು ಅತ್ತೆ. ನಮ್ನ ನೋಡಿದ್ರೆ ನಿಮ್ಗೆ ಜಗಳವಾಡುವ ರೀತಿ ಕಾಣಿಸ್ತಿದ್ಯಾ? ನನ್ನ ಕ್ಷಮಿಸ್ಬಿಡಿ ಅಮ್ಮ, ನೀವು ಈ ಮನೆಗೆ ಬಂದ ದಿನದಿಂದ ನಾನ್ ನಿಮ್ನ ಚೆನ್ನಾಗಿ ನೋಡ್ಕೊಳ್ಳೇ ಇಲ್ಲ. ಯಾವಾಗ ನೋಡಿದ್ರೂ ಜಿಪುಣತನದಿಂದಾನೇ ನಿಮ್ನ ನೋಡ್ಬಿಟ್ಟೆ. ನನ್ನ ಕ್ಷಮಿಸಿ, ಏನು ಮನ್ಸಲ್ಲಿಟ್ಕೋಬೇಡಿ. ಅದಕ್ಕೇನೋ ಏನೋ ಇವತ್ತು ನಾನು ಇಷ್ಟೊಂದು ಟಾರ್ಚರ್ನ ಅನುಭವಿಸ್ತಿದ್ದೀನಿ. ನಾನೊಂದು ತೀರ್ಮಾನ ಮಾಡಿದ್ದೀನಿ. ತೀರ್ಮಾನನ? ಏನ್ ತೀರ್ಮಾನ ಅತ್ತೆ ಅದು? ನಾನು ಮೆಂಟಲ್ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಅಯ್ಯೋ ಅತ್ತೆ, ಯಾಕತ್ತೆ ಸುಮ್ನೆ ಮೆಂಟಲ್ ಹಾಸ್ಪಿಟ್ಲಿಗೆಲ್ಲ ಹೋಗ್ತಾ ಇದ್ದೀರಾ? ಹಗ್ಗದಲ್ಲಿ ನಿಮ್ ಕಾಲ್ನ ಕಟ್ಟಾಕಿ ನಿಮ್ಗೆ ಕರೆಂಟ್ ಶಾಕ್ ಎಲ್ಲ ಕೊಡ್ತಾರೆ. ಪರವಾಗಿಲ್ಲಮ್ಮ, ನನ್ ಜೀವನ ಹೀಗೇನೆ ಇರ್ಬೇಕು ಅಂದ್ರೆ ಹೀಗೇನೆ ಇರ್ಲಿ. ನಾನು ಮೆಂಟಲ್ ಹಾಸ್ಪಿಟ್ಲಿಗೆ ಕಾಲ್ ಮಾಡಿ ಬರ್ಲಿಕ್ಕೆ ಹೇಳಿದೀನಿ. ಆಗ ಅಲ್ಲಿಗೆ ಒಂದು ಆಂಬುಲೆನ್ಸ್ ಬಂದು ನಿಂತಿತ್ತು. ಆಂಬುಲೆನ್ಸ್ ಡ್ರೈವರ್ ಕೆಳಗೆ ಇಳಿದು ರೆಡ್ಡಮ್ಮ ಯಾರು ಅಂತ ಕೇಳಿದ. ಆಗ ಸೊಸೆಯಿಂದಿರು ರೆಡ್ಡಮ್ಮನನ್ನು ಕೈ ತೋರಿಸಿ ಹೇಳಿದ್ರು. ಆವಾಗ ಅಲ್ಲಿ ಬಂದ ಡ್ರೈವರ್ ಗಾಡಿಗೆ ಕರ್ಕೊಂಡೋಗುವಾಗ ಮಧ್ಯದಲ್ಲಿ ಪಾರಿಜಾತಂ ಬಂದು ನಿಂತ್ಲು. ಅಕ್ಕ, ಏನಾಯ್ತು ನಿಮ್ಗೆ? ಹುಚ್ಚಿಡಿತಂತೆ, ನನ್ನಿಂದ ನಂಬಕ್ಕಾಗ್ತಿಲ್ಲ. ಸುಮ್ಮನೆ ಹೋಗೆ. ನಾನ್ ಯಾವಾಗ ನಿದ್ರೆ ಮಾಡಕ್ಕೆ ಹೋದ್ರೂ ಕೂಡ ನನ್ನ ಇಬ್ಬರು ಸೊಸೆಯಿಂದಿರು ಜಗಳ ಮಾಡುವ ರೀತಿ ನನ್ಗೆ ಕನ್ಸ್ ಕಾಣ್ತಿದ್ದೀನಿ. ಅವರಿಬ್ಬರು ಈ ಮನೆಗೆ ಬಂದ ದಿನದಿಂದ ಯಾರು ಮೊದ್ಲು ಯಾರು ಹಿಂದೆ ಅಂತ ಜಗಳ ಮಾಡ್ಕೊಂಡೇ ಇದ್ದಾರೆ. ನನ್ನ ಈ ಹುಚ್ಚುತನದಿಂದನೇ ಹೀಗೆ ಎಲ್ಲ ನಡೀತಾ ಇದೆ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಮೊನ್ನೆ ಕೂಡ ನಿನ್ ಜೊತೆ ಕೇಳ್ದೆ ಅಲ್ವಾ? ಹೌದಕ್ಕ, ಹೌದು, ನೀವ್ ಹೇಳಿದ್ ಕೂಡ ನಿಜ ತಾನೇ. ಯಾವಾಗ ನೋಡಿದ್ರು ನಿಮ್ ಸೊಸೆಯಿಂದಿರು ಇಬ್ರು ಜಗಳ ಮಾಡ್ಕೊಂಡೇ ಇರ್ತಾರೆ. ಈ ವಿಷಯವನ್ನು ನಾನ್ ಕೂಡ ತುಂಬಾ ದಿನದಿಂದ ನೋಡ್ತಾ ಇದ್ದೀನಿ. ಏನೇ ನೀನ್ ಹೇಳೋದು ನಿಜನಾ? ಆ ಆವತ್ತೇ ನನ್ಗೆ ಸ್ವಲ್ಪ ಸಕ್ಕರೆನ ಕೊಟ್ಟಿದ್ದಿದ್ರೆ ವಿಷಯನ ಆವತ್ತೇ ಹೇಳ್ತಾ ಇದ್ದೆ. ಅಯ್ಯೋ ದೇವ್ರೇ, ಏನೇ ಮಾತಾಡ್ತಾ ಇದ್ದೀಯಾ ನೀನು? ಕೇಳಿದಾಗ ನಾನು ಸಕ್ಕರೆ ಕೊಟ್ಟಿದ್ರೆ ಆವಾಗ ನಾನ್ ನಿನ್ಗೆ ಒಳ್ಳೆಯವಳಾ? ಹೀಗೆ ರೆಡ್ಡಮ್ಮ ಮಾತಾಡ್ತಾ ಇರುವಾಗ ಆಂಬುಲೆನ್ಸ್ ಡ್ರೈವರ್ ರೆಡ್ಡಮ್ಮನನ್ನು ಕರ್ಕೊಂಡೋಗ್ಲಿಕ್ಕೆ ಅವರ ಹಿಂದೆ ಬಂದು ನಿಂತ್ಕೊಂಡಿದ್ದ. ಇವಾಗಾದ್ರೂ ನಿಜ ಹೇಳ್ರೆ, ಯಾಕೇನೆ ಹೀಗೆ ಮಾಡಿದ್ರಿ ನೀವಿಬ್ರು? ನೀವು ಕೂಡ ಯಾವಾಗ ನೋಡಿದ್ರು ಹೀಗೇನೆ ಅಲ್ವತ್ತೆ, ಯಾವಾಗ್ಲೂ ಜಿಪುಣತನದಿಂದನೇ ಇರ್ತೀರಾ? ನಿಮ್ಮ ಈ ಜಿಪುಣತನದಿಂದ ನಾವಿಬ್ರು ತುಂಬಾ ದಿನದಿಂದ ಕಷ್ಟಪಡ್ತಿದ್ದೀವಿ, ಅದಕ್ಕೋಸ್ಕರನೇ ಈ ರೀತಿ ಪ್ಲಾನ್ ಮಾಡಿದ್ದು. ಸೊಸೆಯಂದಿರು ಹೀಗೆ ಹೇಳಿದಾಗ ರೆಡ್ಡಮ್ಮನ ಮೈಂಡ್ ಬ್ಲಾಕ್ ಆಯಿತು. ಅವರು ಏನೋ ಮಾತನಾಡದೆ ಆಂಬುಲೆನ್ಸ್ ಡ್ರೈವರ್ ಜೊತೆ ಹೊರಟು ಹುಚ್ಚಾಸ್ಪಿಟ್ಲಿಗೆ ಹೋಗ್ಬಿಟ್ರು.